ಮುಟ್ಟು ಇವತ್ತಿಗೂ ಎಷ್ಟೋ ಹಳ್ಳಿಗಳಲ್ಲಿ ನಾನು ಹೋಗ್ತೀನಲ್ಲ, ಒಂದು ಬಟ್ಟೆಯಲ್ಲಿ ಮಣ್ಣು ಹಾಕ್ಬಿಟ್ಟು ಹೊರಗಡೆ ಆದಾಗ ಹಾಕ್ಕೊಳ್ತಾರೆ. ಮುಟ್ಟು ಅನ್ನೋ ಒಂದು ಪುಸ್ತಕನ ನಾನು ಓದಿದ್ದೀನಿ, ಡಾಕ್ಟರ್ ಎಚ್ ಎಸ್ ಅನುಪಮ ಅವರು ಬರೆದಿದ್ದಾರೆ. ಹುಲ್ಲು ಹುಲ್ಲನ್ನ ಸಣ್ಣದಾಗಿ ಇದು ಮಾಡಿಬಿಟ್ಟು ಆ ಹುಲ್ಲನ್ನ ಹಾಕ್ಕೊಳ್ತಾರೆ ಅವಳು ಋತುಮತಿ ಆದಾಗ ಪ್ರತಿ ತಿಂಗಳು. ಇವತ್ತು ಕಾಂಪಿಟೇಷನ್ ಮೇಲೆ ಪ್ಯಾಡ್ಗಳಿದ್ದಾವೆ, ಆದರೆ ಅದೇ ಪ್ಯಾಡ್ಸು ಇವತ್ತು ಎಷ್ಟರ ಮಟ್ಟಿಗೆ ನಮಗೆ ಗರ್ಭಕೋಶದ ಕ್ಯಾನ್ಸರನ್ನು ತಂದೊಡ್ಡಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಇವತ್ತು ಇದ್ರ ಬಗ್ಗೆ ಭಾಳ ದೊಡ್ಡ ಮಟ್ಟಕ್ಕೆ ಇವತ್ತು ಒಂದು ಪ್ರಚಾರ ಆಗಬೇಕು. ಅದನ್ನು ನಮ್ಮ ಮಹಾಲಕ್ಷ್ಮಿ ಟ್ರಸ್ಟ್ ಅವರು ಆ ಒಳ್ಳೆಯ ಒಂದು ಕಾರ್ಯವನ್ನು ಆ ತಾಯಂದಿರಿಗೆ, ಆ ಹೆಣ್ಣು ಮಕ್ಕಳಿಗೆ, ಆ ಮಹಿಳೆಯರಿಗೆ ಮಾಡ್ತಾ ಇದ್ದೀರಾ. Hats off to you both sir. ಹ್ಞೂ ಯಾಕೆಂದರೆ ನಾವು ಮ ನಾವು ಓದಬೇಕಾದ್ರೆ ಅವಾಗ ಬಟ್ಟೆ ಯೂಸ್ ಮಾಡ್ತಾಯಿದ್ವಿ, ಪ್ಯಾಡ್ ಗೊತ್ತಿಲ್ಲ ನಮಗೆ. ಅದು ಹೆಂಗೆ ಅಂತಂದರೆ, ನಿನ್ನ ಮನೇಲಿ ಏನಾರ್ಬಿಟ್ಟು ನೀನು ನಮ್ಮಲ್ಲಿ ಏನಾರು ನೀನು ಹೊರಗಡೆ ಆಗಿದೆಯಾ ಅಂತ ಹೇಳ್ಬಿಟ್ರೆ ನಮ್ಮಲ್ಲಿ ಮನೆ ಮೇಲಿತ್ತು, ಮೇಲೆ ಕಳಿಸ್ಬಿಡೋರು, ನೀವು ಅಲ್ಲಿರ್ಬೇಕು ಅಲ್ಲಿ. ನಮ್ಮ ಮನೇಲಿ ಈ ಮುಟ್ಟಿಗೆ ಏನೆಲ್ಲ ನಿಬಂಧನೆಗಳಿತ್ತು ಅದನ್ನೆಲ್ಲ ಮುರಿದಿದ್ದೆ ನಾನು. ಇದಕ್ಕೆ ಮುಂಚೆ ನಮ್ಮ ಮನೇಲಿ ಒಟ್ಟು ಕುಟುಂಬ ನಾವು, ನಮ್ಮ ಅತ್ತೆದೀರ ಮಕ್ಕಳೆಲ್ಲ ನಮ್ಮ ಮನೇಲೇ ಇದ್ರು, ನಮ್ಮ ತಂದೆ ನಾವು ಸಾಕ್ತಾ ಇದ್ರು ಎಲ್ಲರೂ. ನಾವು ಒಂದು ಮೂವತ್ತೈದು ನಲ್ವತ್ತು ಜನ ನಾವು ಮಾರೇನಹಳ್ಳಿ ನಮ್ಮ ಮನೆಯಲ್ಲಿ. ಅವರು ನಾನು ನೋಡ್ತಿದ್ದೆ, ಅವರೆಲ್ಲ ನನಗಿಂತ ವಯಸ್ಸಲ್ಲಿ ದೊಡ್ಡವರಿದ್ರು. ಹೊರಗಡೆ ಆಗಿದ್ದಾಳೆ ಅಂತ ಗೊತ್ತಾಯ್ತಂದ್ರೆ ಮೂರು ದಿನ ಮೇಲೆ ನಾನಂತ ಫಸ್ಟ್ ನಾನು ದೊಡ್ಡ ದೊಡ್ಡವಳಾಗೋದು ಅಂತೆ. ಅವಾಗ ನನಗೆ ಇದೇನಿದು ಹಿಂಗೆ ಅಂದ್ರೆ ನನ್ನ ಆಚೆ ನಾನು ಹೇಳ್ದೆ ಇರೋದಿಲ್ಲ, ನಾನು ಆಚೆ ಕಡೆ ಇರೋದಿಲ್ಲ, ಏನು ಮಾಡ್ತೀರಾ ಮಾಡ್ರಿ. ನಮ್ಮಮ್ಮ ಶಾಸ್ತ್ರ ಅಂತೆ ಅವ್ರಿಗೆ ಸೈಕಾಲಜಿಕಲಿ ಮೈಂಡು. ಮೂರು ಒಂದು ದಿನದಲ್ಲಿ ಸ್ನಾನ, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಯಾಕೆ ನಾನು ಇರಲ್ಲ. ನಮ್ಮ ತಂದೆ ಹೇಳಿದ್ರು ಫಸ್ಟ್ ಅವಳನ್ನ ಒಳಗೆ ಕರ್ಕೊ ಅಂತ. ಅಂದರೆ ಪ್ರತಿ ಸಲ ನಾನು ಎಲ್ಲವನ್ನ ಈ ಥರ ಮೂಢನಂಬಿಕೆಯನ್ನು ಮುರಿದು ಒಳಗೆ ಬಂದಿರೋದು. ಯಾಕೆ ಅದು ಹೇಳ್ತಾರೆ ಅಂತಂದರೆ, ನಾವು ಆ ಟೈಮಲ್ಲಿ ಕ್ಲೀನಾಗಿರಬೇಕು. ಪ್ರತಿ ನಾಲ್ಕರಿಂದ ಐದು ಗಂಟೆಗೆ ಪ್ಯಾಡ್ ಹಾಕ್ಕೊಳ್ಳೋರು ಚೇಂಜ್ ಮಾಡಬೇಕು, ಬಟ್ಟೆ ಹಾಕ್ಕೊಳ್ಳೋರು ನೀಟಾಗಿ ವಾ ನಾವು ಆಗಿನ ಕಾಲಕ್ಕೆ ಬಟ್ಟೆ ಬಟ್ಟೆ ವಾಶ್ ಮಾಡಿ ಕ್ಲೀನಾಗಿ ಬಿಸಿಲಲ್ಲಿ ಹಾರ ಹಾಕಿ ಐರನ್ ಮಾಡಿ ಎತ್ತಿಟ್ಟು ಮತ್ತೆ ಹಾಕತ್ತಾ ಇದ್ವಿ. ಅವಾಗ ಯಾವ ಕಾಯಿಲೆನೂ ಇಲ್ಲವ. ಈಗಲೂ ಹೇಳ್ತೀನಿ, ಕ್ಲೀನಾಗಿ ಕ್ಲಾತ್ಸ್ನ ಯೂಸ್ ಮಾಡಿದ್ರೆ ಅದೂ ಸುರಕ್ಷಿತವಾಗಿರುವಂಥ ಒಂದು ಪ್ಯಾಡೆ. ಇವತ್ತು ಆ ಪ್ಯಾಡಲ್ಲಿ, ಅದು ಪ್ಯಾಡ್ ಎಂಥದ್ದು, ಕಾಟನ್ ಕಾಟನ್ ಇದೆಯಲ್ಲ ಅಂಥ ಪ್ಯಾಡ್ ಯೂಸ್ ಮಾಡಬೇಕು. ಇವತ್ತು ನಾವು ಹಾಕೊಂಡಾಗ ನೋಡಿ, ನಾವು ಕಾಲೇಜ್ ಸ್ಕೂಲ್ಗೆಲ್ಲ ಹೋಗ್ತೀವಿ, ನಾವೆಲ್ಲ ಎಲ್ಲ ಕಡೆ ಹೋಗ್ತೀವಿ, ರಕ್ತ ತುಂಬಿಟ್ಟಿರುತ್ತೆ ಆಯಿತಾ. ನೀವು ಚೇಂಜ್ ಮಾಡಲಿಲ್ಲ ಅಂದರೆ ಅಲ್ಲಿ ಬ್ಯಾಕ್ಟೀರಿಯಾ.